ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣ ಪ್ರಿಯಳಿಗೆ. ಪಿಲ್ಲೆ ಕಾಲುಂಗುರಲಲ್ಲುಣಿ ಪೈರವಿ ಗಲ್ಲುಗಳೊಂದೇ ಜಯ ನೀಡುತ್ತ, ವಲ್ಲಭ ಕೃಷ್ಣನ ಒಲಿಸಿಕೊಂಡಿರುವಂಥ ಚೆಲ್ವ ಕಂಗಳಿಗೆ ಜಾಣೆಯರು ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣ ಪ್ರಿಯಳಿಗೆ. ಜರವ ಪೀತಾಂಬರ ನೆರಿಗೆಗಳೊಳೆಯುತ್ತ ಜಗಿ ಜಗಿಯಿಂದ ಹೊಳೆಯುತ್ತಿರೆ, ಸಡಗರದಿಂದಲೇ ಉಡಿಯ ಕುಂಕುಮ ಹಚ್ಚಿ ಒಡೆಯ ವೆಂಕಟೇಶನ ಪ್ರಿಯಳಿಗೆ. ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣ ಪ್ರಿಯಳಿಗೆ.